ಏನ್ ಮೀಟಿಂಗ್?
ಏನಿಲ್ಲ ಲೇಪ, ನನ್ನ ರತ್ನ ಲವ್ ವಿಷಯ ಮಾತಾಡಕತ್ತಿದ್ನ.
ಏ ಮತ್ ನನ್ನ ಮತ್ ನೋಡಿ ಇಲ್ಲೇ ಸಿದ್ದೋಗತ್ತೆ ನೀನ.
ಮಾತಾಡಿ ಮಾತಾಡಿ.
ನೀ ಅವ್ನ ಸುದ್ದಿ ಬರ್ಬೇಡ.
ನೀ ನನ್ ಸುದ್ದಿ ಬರಕ್ ಹೋಗ್ಬೇಡ.
ಏ ಇಬ್ರು ಸುದ್ದಿ ಬೇಡ, ನಮ್ ರತ್ನ ಸುದ್ದಿ ಮಾತಾಡ್ರಿ, ನಾವು ಹೋಗ್ಬಿಡ್ತಲ್ಲಿ.
ಮತ್ತೇನ್ ರತ್ನನ್ ಸುದ್ದಿ ಅಂತ ಬರ್ತಿಲ್ಲ ನಾಗ್ಯಾ? ಮತ್ ನೀ ಏನ್ ತಲಿ ಕೆಡ್ಸತ್ತಂದ್ರ ಇಲ್ಲೇ ಹೂ ತಕ ಹೋಕೆ ನಿನ್ನ.
ನೀ ಹೂ ತಗೊಂಬಟ ನಾನು ಸುಮ್ಮನೆ ಕುಂತಿರ್ತಾನೆ ಅಂತ ಮಾಡಿಯನ?
ಸುಮ್ನಿರ್ಲಿಪ್ಪ, ಮತ್ಲಬ್ ದೊಡ್ಡ ಬಾಯ್ ಬಡಿಕೆ ಆಕಿ, ಆಕಿಗೆ ಬಾಯ್ ಯಾಕೆ ಕೊಡ್ತೀನಿ ನೀನು?
ಹೋಗ್ಲಿ ಬಿಡ್ಲಿ, ಅವನ ಜೊತೆ ಯಾಕೆ ಜಗಳ ಮಾಡ್ತೀನಿ ನೀನು?
ಏ ನೀ ಸುಮ್ನೆ ಎಲ್ಲ ಗೊತ್ತಾಗಲ್ಲ, ಬರೇ ಮೊನ್ನೆ ಅಷ್ಟೆಲ್ಲ ಹೇಳ್ಕಶನ್ ಮತ್ತೆ ರತ್ನ ರತ್ನ ಅಂತ ಲವ್ ಲವ್ ಅನ್ಕೋತ ಹಿಂಗ್ ಬರ್ತೀಯಲ್ಲ.
ಏ ನಮ್ ರತ್ನಾಗ ಹೋಗ್ತಾನ ಸುಮ್ಮನ, ನಿಂದೇನು ಹಚ್ಚಿ ಬಿಟ್ಟಿಯಲ್ಲ ರತ್ನ, ನೀ ಕರೆಕ್ಟ್ ಹೇಳ, ಹೇಳಲಿ ಕೇಳಲಿ ಅದನ್ನ.
ರತ್ನ, ನಮ್ಮ ಹುಡ್ಗನ್ ಲವ್ ಮಾಡೋ ಅಂತಿಲ್ಲ ನೀನು.
ಏ ಊರ್ ಮಂದಿ ಹುಡುಗಿಯರೆಲ್ಲ ಹುಡುಗರು ತಲಿ ಕೆಡ್ಸೋಣ, ನೀ ಮೊದ್ಲು ನೆಟ್ಟಾಗಿರೋದ್ ಕಲಿ.
ಯಾರನ್ನ ಹಾಳು ಮಾಡೇನಿ?
ಮತ್ ಬಂದಿದ್ದಲ್ಲ ನನ್ ಹಿಂದ.
ಅದ ನನ್ ದೊಡ್ಡ ತಪ್ಪು. ಈಕಿಂದ ಹೋಗಿದ್ನಲ್ಲ, ಅದ ದೊಡ್ಡ ತಪ್ಪು. ಊರಾಗ ಭಾಳ ಜನ ಸುಂದ್ರ್ಯಾರ ಅದಾರ, ನೀ ಒಬ್ಬಾಕೆ ಸುಂದ್ರಿ ಅಲ್ಲ.
ಮತ್ ಯಾರ್ ಸಿಕ್ರು?
ರಾಜಾಗೆ ಯಾವತ್ತು ರಾಣಿನ ಸಿಗ್ತಾಳ, ಹಾವ್ ರಾಣಿ ಅಲ್ಲ. ಬರ್ಲೆ.
ಹೋಗ್ ಹಾಲು ಹೆಣ್ಣು ಮಕ್ಳು. ರತ್ನ.
ಏ ಲೇ, ಈ ಊರಾಗಿನ ಹುಡುಗಿಯರ್ ಎಲ್ ಕೂಡ್ತಾರ?
ಶುಕ್ರವಾರ ಸಂಜೆ ಮುಂದೆ ಧರ್ಮಸ್ಥಳ ಸಂಘಕ್ಕೆ ರೊಕ್ಕ ಕಟ್ಟಕ್ ಬಂದಿರ್ತಾರ, ಬಾ ಅವಾಗ.
ಅಲ್ಲೇ ನಿಮ್ಮವ್ ಇರ್ತಾಳ, ಹುಡುಗಿಯರ್ ಇರಂಗಿಲ್ಲ.
ನೀ ಏನ್ ಮಾಡಕ್ಕಿದೀಗ?
ಊರಾಗಿನ ಹುಡುಗಿಯರ್ನೆಲ್ಲ ಮೀಟಿಂಗ್ ಕೊಡುಸು, ಆ ಶಿವನ್ ಉಡ್ದಾರನ ಹರಿನಂತ.
ಪಾಪ ಅಲ್ಲ ಶಿವು.
ಇಷ್ಟೆಲ್ಲ ರಾಧಾಂತ ಮಾಡಿದ್ರು ಮತ್ತು ಪಾಪ ಅಂತೀಯಲ್ಲ ಪಾಪಿ. ನೀ ಏನ್ ನನ್ ದೋಸ್ತದಿಯ ನನ್ ದೋಸ್ತದಿಯ?
ಹಂಗಲ್ಲೇವಾ, ನಾ ನಿನ್ ದೋಸ್ತ.
ಅಲ್ಲ, ನಿನಗ ಅವ್ನ್ ಕಪಾಳ ಕೊಡಿದ್ರು ಮತ್ತು ಅವನಿಂದ ಹೊಕ್ಕಿಯಲ್ಲ, ನೀ ಎಂತಕದಿ ಅಂತ.
ಇಲ್ಲೇವಾ, ನಾ ಹೋಗಿಲ್ಲ.
ಆ ನಾಗೇನಲ್ಲ, ಮೊದಲ್ ನಿನ್ ಜಾಡಿಸ್ಬೇಕು. ಸರಿ, ನಾ ಎಮ್ಮೆಗ್ ಮೊಸರು ಇಟ್ಟು ಬರ್ತೇನೆ, ನೀ ನಡೀನ್.
ನನ್ ಮಗ ಎಲ್ರು ಮಾವಿನ ಹಣ್ಣಿಗೆ ಕೈ ಹಾಕಿದ್ರ ಇವ ಮಾವಿನಕಾಯಿ ತೋಟಕ್ಕೆ ಕೈ ಹಾಕ್ಯಾನ.
ಇವನ್ನ ಮಾತ್ರ ಸುಮ್ಮನ್ ಬಿಡಬಾರ್ದಲ್ಲೇ.
ಹೌದು, ಇವನಿಗೆ ಬುದ್ಧಿ ಕಲಿಸ್ಲೇಬೇಕು. ಅಂತಕಿ ಯಾರದಾಳೆ?
ಅದಾಳೊಬೇಕಿ ಶಿವ್ಯಾನ್ ಜುಟ್ಟ ಹಿಡ್ದು ಮೊಣಕಾಲ್ ಊರೇ ಕೂರಿಸ್ತಾಳ. ಶಿವ್ಯಾ, ಹುಡುಗಿಯರಂದ್ರ ನಿನಗ ಆಟ ಸಾಮಾನಾಗ್ಯಾರಲ್ಲ, ಬುದ್ಧಿ ಕಲಿಸ್ತನ್ಲೇ ನಿನಗ.
ಊದೋದು ಕೊಟ್ಟು ಬರ್ಸದ್ ತಗೊಳಂಗಾತ ನನ್ನ ಬಾಳೆವು.
ಯಾಕ್ರಿ, ಏನಾತು?
ಏನಕತಿ, ಚನ್ನಿನ್ನು ಶಿವನ್ನು ಒಂದ್ ಮಾಡಿದ್ರ ನಮ್ ಲವ್ ಉಳಿತೈತಿ ಅಂತ ಮಾಡಿದ್ದೆ, ಈಗ ನಮ್ ಲವ್ ಕಿತ್ಕೊಂಡು ಹೊಂಟೈತಿ.
ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ.
ಮತ್ ಹೆಂಗ್ ಅನ್ಬೇಕ, ಹೆಂಗ್ ಅನ್ಬೇಕ ಹೇಳ? ನೀ ನೋಡಿದ್ರ ಚೆನ್ನಿನ ಒಪ್ಪಸು ಅಂತಿ, ಚೆನ್ನಿನ ಒಪ್ಸಾಕ್ ಹೋದೆ ಅಂದ್ರ ಆಕಿ ನೋಡಿದ್ರ ಹಂದಿ ಹೊಡ್ದಂಗ್ ಹೊಡಿತಾಳ. ನನ್ನೇನ್ ಹಂದಿ ಹಿಂದಿ ಮಾಡ್ರಿ ಏನ? ಆಕಿ ಹೊಡೆ ಹೊಡ್ತಾ ನೋಡಿದೆ ಅಂದೆ ಅಂದ್ರ ಮುಂಜಾನೆಗೆ ಇದು ಬರಂಗಿಲ್ಲ, ಆ ನಮೂನಿ ಹೊಡಿತಾಳ ಆಕಿ.
ನಾಗು ಅವ್ರ, ಹೆಂಗಾರ ಮಾಡಿ ಚನ್ನಿನ ಒಪ್ಪಿಸ್ರಿ.
ಚೆನ್ನಿನೂ ಒಪ್ಸಕ್ ಆಗಂಗಿಲ್ಲ, ಅವ್ರ ಅಪ್ಪನೂ ಒಪ್ಸಕ್ ಆಗಂಗಿಲ್ಲ. ನಡಿ, ನಮ್ಮ ಊರಾಗ ಇವತ್ತ ಕಾರೂಣ್ ಐತಿ, ಎಂತ ಬೇಕಾದಂತ ಹುಡುಗಿಯರ್ ಬಂದಿರ್ತಾರ, ಬಂಡಿನೂ ಓಡಿಸ್ತಾರ. ಅದ್ರಾಗ ನಾವ್ ಒಂದ್ ಹುಡುಗಿಯರ್ ಸೆಟ್ ಮಾಡ್ಕೊಂಡ್ ಆರಾಮ್ ಇರ್ತಾನೆ. ನಡಿ.
ನಾಗು ಅವ್ರ, ನಂಗೂ ನೀವಂದ್ರ ಇಷ್ಟ.
ಇಷ್ಟನ? ನಾನಂದ್ರ ನಿನ್ಗೆ ಇಷ್ಟನ? ಯವ್ವ, 2 ರೂಪಾಯಿ ಬ್ಲೇಡ್ ಕೊಡ್ತಾನೆ, ಸಣ್ಣಕ್ ನನ್ ತಲಿ ಬೋಳಿಸ್ಬಿಡ. ಏನಿಲ್ಲ, ಒಂದ್ ಬಕೆಟ್ನ ನೀರ್ ಹಾಕ್ಯಾರ, ತಲಿ ಎದ್ದಿ ಹಿಂಗ್ ಎಳದ್ ಬಿಡ, ಸ್ವಚ್ಛ ಆಗ್ಬಿಡ್ತಾವ ನನ್ ಕೂದ್ಲ. ದೇ ನಡಿ ರತ್ನ, ನಕ್ಲಿ ಗಿಕ್ಲಿ ಮಾಡಾಕತ್ತಿ ಏನ್ ನನಗ?
ತಕ್ಕ ದಿನಿ ತಕ್ಕ ಜುನ ತಕ್ಕ ದಿನಿ ತಕ್ಕ ಜುನ ತಕ್ಕ ದಿನಿ ತಕ್ಕ ಜುನ.
ಹಂಗಲ್ಲ ರತ್ನ, ಸುಮ್ಮನೆ ನಮ್ ದೋಸ್ತ್ರಿಗೆ ಹೇಳ್ತಾನಿ, ಟ್ರೈನ್ ಬುಕ್ ಮಾಡ್ಕೊಂಡ್ ಫಾರಿನ್ಗೆ ಹೋಗ್ಬಿಡ ನಡಿ.
ಫಾರಿನ್ಗೆ ಟ್ರೈನಾಗ ಹೋಗಕ್ ಬರಲ್ರಿ.
ಬಸ್ಸಿಗೆ ಹೋಗೋಣ, ಹೆಂಗ ಆಧಾರ್ ಕಾರ್ಡ್ ಫ್ರೀ ಐತಿ, ಆಧಾರ್ ಕಾರ್ಡ್ ಇಟ್ಕ, ಒಂದ್ 200 ರೂಪಾಯಿ ಎಲ್ಲಾರ ಸಾಲ ಇಸ್ಕೊಂತಾನಿ.
ಫಾರಿನ್ಗೆ ಫ್ಲೈಟ್ನಾಗ ಹೋಗ್ಬೇಕು.
ಫ್ಲೈಟ್ನಾಗ ಹೋಗ್ಬೇಕು. ಅದನ್ ಬಿಡ, ನನ್ ಮುಂದ ಲವ್ ಮಾಡಾಕತ್ತಾನಿ ಅಂತ ಹೇಳ್ತಿ, ಚೆನ್ನಿ ಮುಂದ ಇಲ್ಲ ಅಂತಿ, ನಿನ್ ಲೆಕ್ಕನ ಹರ್ಕಣಕ್ ಆಗಲ್ ನೋಡ್ ನನಗ. ನೋಡ್ ರತ್ನ, ಸೀರಿಯಸ್ ಆಗಿ ಹೇಳಾಕತ್ತಾನಿ, ನೀ ನನ್ ಲವ್ ಮಾಡಾಕತ್ತಿ ಅನ್ನಂಗಿದ್ಯಾ ಅಂದ್ರ ನೀನ ಚೆನ್ನಿನ ಒಪ್ಪಿಸ್ಬೇಕ, ಇಲ್ಲಾಂದ್ರ ಸುದ್ದಿನ ತೆಗ್ಯಾಕ್ ಹೋಗ್ಬೇಡ. ಬರ್ತಾನಿ.
ಶಿವನ ಚನ್ನಿನ ಒಂದ್ ಮಾಡಕ್ ಆಗಲ್ಲ ಅಂತೀರ?
ಅವತ್ತ ಕೈ ಮುಗದಾನ ಆಕಿಗೆ, ಆಕಿಕ್ಕಿಂತ ಚಲೋ ಹುಡುಗಿನ ಹಾರಿಸ್ತಾನ ಅಂತ ಹೇಳಿ ಹಾರ್ಸಿ ಹಾರಿಸ್ತಾನವ. ನಮ್ ಶಿವನ ಬಗ್ಗೆ ಏನು ಗೊತ್ತಿಲ್ಲ ನಿನಗ, ಹೋಗಿ ನಿಮ್ ಚೆನ್ನಿಗೆ ಹೇಳ.
ನಮ್ಮ ಊರಾಗ ಅಂತ ಚಂದಿರೋ ಹುಡುಗಿಯರ್ ಯಾರದಾರ?
ನಮ್ಮೂರಾಗ ಚಲೋ ಹುಡುಗಿ ಅಂದ್ರ ನೀ ಒಬ್ಬೇಕೆ, ಅದು ನನಗ್ ಬಿದ್ದಿ. ಏನ್ ನೋಡ್ ಬಿದ್ದಿ ಏನೋ ನನಗೂ ಗೊತ್ತಿಲ್ಲ, ಬಾಳ್ ಮಾಡಿ ಎಷ್ಟೇಲ್ ನೋಡಿ ಬಿದ್ದಿರ್ಬೇಕು.
ಹಂಗಂತೀರ?
ಹಂಗ ಅಂತಾನಿ. ನೋಡ್ ರತ್ನ, ನಾನು ನಿನ್ನ ಬಾಳ್ ಲವ್ ಮಾಡಾಕತ್ತಾನಿ, ನೀ ಚೆನ್ನಿ ಒಪ್ಪಿಸ್ತೀಯೋ ಅವ್ರ ಅಪ್ಪನ ಒಪ್ಪಿಸ್ತೀಯೋ ನನಗ್ ಗೊತ್ತಿಲ್ಲ. ನಾಳೆ ನೀ ಯಾರ್ರಾಗ ಒಂದ್ ಹೇಳಿ ಹೋಗಬೇಕು ನೀನ. ರತ್ನ, ನಾನು ನಿನ್ನ ಬಾಳ್ ಇಷ್ಟ ಪಡಾಕತ್ತಾನಿ, ನೀನು ನನ್ನ ಮನಸ್ನ್ಯಾಗದಿ, ನನ್ನ ಮನಸ್ನ್ಯಾಗ ನಿನ್ನ ಬಿಟ್ರೆ ಬೇರೆ ಯಾರು ಇಲ್ಲ. ಬರ್ತಾನಿ.
ನಮ್ಮಪ್ಪ ಹುಲ್ ಕಟ್ ಮಾಡಂದ್ರ ಹಂಗ ಇಟ್ಟು ಹೋಗ್ಯ ನೋಡ್, ಇದ್ನು ನಾನು ಮಾಡ್ಬೇಕು. ರತ್ನಿ!
ಚನ್ನಿ, ಏನಾತು ಚನ್ನಿ? ಏನಾತ್ಲಿ ನಿಂಗ?
ಆವ್ಲೆ
ಎಲ್ಲಿ ಎಲ್ಲಿ ಕಡಿತದ?
ಇಲ್ಲಿ ಕಡೀತ ರತ್ನಿ, ನನ್ನ ಉಳಿಸ್ಕೊಲೆ, ಯಾರ್ ಕರೀಲೆ.
ಶಿವ್ಯ, ಭಾಳ ದಿನ ಪಾರ್ಟಿನಾರ ಮಾಡೋಣ ನಡ್ಲಿಪ್ಪ.
ಹಂಗ ಮತ್ ಕೋಳಿ ಹುಡಿ ಇನ್ನೊಂದ.
ಏ ಅವ್ರ ಹೋಗಿ ಹೇಳ್ಯಾನಂತ ಹೊಸ ಕೋಳಿ ತರ್ತೀನಿ ಅಂತಂದು ಹೇಳ್ಯಾನ.
ತರ್ಲಿ ತರ್ಲಿ.
ಇದ ನೋಡ್ಪ ಚೆನ್ನೀರ್ ತೋಟ ಹೆಂಗೈತಿ?
ಆಕಿ ಸುದ್ದಿ ಅದಕ್ಕ ತಂಪತ್ನ್ಯಾಗ ನಡಿ ಸುಮ್ಮನ.
ಶಿವು
ಅಕ್ಕಿ ಬಿಡ್ಲಿಲ್ಲಪ್ಪ, ಅಕ್ಕಿ ಕೂಟ್ ನಮ್ ರತ್ನ
ಶಿವು ಶಿವು, ಚನ್ನಿಗೆ ಹಾವು ಕಡ್ದತಿ, ಬೇಗ ಬಾ.
ಕಡದ್ರ ಕಡ್ದೈತ್ ನಡಿ.
ಶಿವು, ನೀ ಬೇಗ ಬಾ.
ಏ
ಎಲ್ಲಿ ಕಡತ್ರಿ ಅವನು? ನಾಗ್ಯ ಹಗ್ಗ ತಗ.
ಇದ್ ನಡ್ದೈತಿಲ್ಲ,
ಲೇ ಕಾಲಿ ಮುರ್ಲ್ ಹಾಕಕ್ಕನ ತಗಾಲಿ ಸಣ್ಣದ
ಹೌದು ಬರಬ್ರಿ ಕಟ್ಟ
ಕಟ್ ಬಿಗಿ ಹಗ್ಗ ಬಿಗಿ ಬಿಗಿತ್ನ ಬಿಗಿ.
ತಜಗ್.
ಹ್ಮ್ ಹ್ಮ್ ಸಾಕ್ ಸಾಕು.
ನಾಗ್ಯ, ಲಘು ಹೋಗಿ ಬೇನ್ ತಪ್ಪಲ ತಂದ್ ಹೋಗು, ಲಘು ಕುಟಿಯಮ್ಮ ಲಘುನ. ಅಲ್ಬಾರ್ರಿ,
ಏನಾಗಲ್ಲ, ಏನಾಗಲ್ಲ, ಸುಮ್ಮನೆ ಏನಾಗ
ಜಲ್ದಿ ಬಾಲೆ. ತಮ್ಮ ತಮ್ಮ ಹಚ್ಚ ಹಚ್ಚಿಲ್ಲ ಕಟ್ಟಾಕ ಕೊಡು.
ತಗೋ.
ನಾಗ್ಯ, ಅವ್ರ ಫೋನ್ ಹಚ್ಚ.
ಹಚ್ಚಿದ್ದೇರಿ, ಬರಾಕತ್ತಾರಂತ.
ಬರಂತಾರಂತ.
ಯವ್ವ, ಏನಾತ್ ಬೇ? ಹೆಂಗದಿ ಬೇವ? ಹೆಂಗದಿ ಬೇವ? ಹೆಂಗದಿ ಬೇ?
ನಮ್ ಶಿವ್ಯ ಅದಾನ ಅಂತೇಳಿ ಬದುಕಿದ್ಲಕ್ಕಿ, ಇಲ್ಲ ಅಂದಿದ್ರ ಚನ್ನಿ ಗತಿ.
ಹಂಗನ್ ಮಾಡ್ಪ, ಹಂಗನ್ ಮಾಡ್ಪ.
ಅಣ್ಣ ನಿಂಗಪ್ಪಣ್ಣ, ಏನಾಗಿಲ್ರಿ, ವಿಷಯ ಎಲ್ಲ ತೆಗ್ದನ್ರಿ, ಆಕಿಗೇನಾಗಿಲ್ಲ.
ಶಿವಪ್ಪ, ನೀ ಉಳಿಸಿದ್ ನನ್ ಮನೆ ದೀಪ ಅಲ್ಪ, ನೀ ಉಳಿಸಿದ್ ನನ್ ಮನೆ ದೀಪನಪ್ಪ. ನನ್ ಬಂಗಾರಪ್ಪ ಅದು, ನನ್ ಬಂಗಾರ ಯಪ್ಪ ಅದು.
ದವಾಖಾನಿ ಕರ್ಕೊಂಡು ಹೋದ್ರ ಕರೆಕ್ಟ್ ಆಗತಿ.
ಯಪ್ಪ, ನನ್ನ ಹೃದಯನ ಉಳಿಸಿದಪ್ಪ ನೀನ್ ಇವತ್ತು. ಬಾ ಯವ್ವ, ಬಾ, ಏನಾಗಲ್ಲ, ಹೆದ್ರಾಕ್ ಹೋಗ್ಬಾರ್ಬೆ, ಏನಾಗಲ್ಲ, ದಯವಿಟ್ಟು ಬಾ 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 ಯವ್ವ.
ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಿ, ಏನಾಗಿಲ್ಲ. ಕರ್ಕರ್ ಕರ್ಕರ್.
ಮೆಲ್ಕ್ ಮೆಲ್ಕ್ ಬಾರ್ಬೆ, ಮೆಲ್ಕ್ ಬಾ ಯವ್ವ. ನೋವು ಬಾಳಕತ್ತಿ.